ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tuned with Madhus vlog. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಎದ್ದು ಇನ್ನೂ ಮಲಗಿದ್ರು ಎಲ್ಲರೂ. ಹಂಗಾಗಿ ನಾನು ಎದ್ಬಿಟ್ಟು ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಪಾಪು ಮಲಗಿದ್ದಾಗಲೇ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಅಮ್ಮ ನಿನ್ನೆ ಉಟ್ಕಳಿಲಿರೋ ತಾನ್ವಿ ಫ್ಯಾಷನ್ ಅಂದರೆ ಅದನ್ನು ನಾವು ರೀಲ್ಸಲ್ಲಿ ನೋಡಿದ್ದು. ಆ ಫ್ಯಾಷನ್ನಿಗೆ ಅಲ್ಲಿ ಬಟ್ಟೆ ಅಂಗಡಿಗೆ ಹೋಗಿದ್ವಿ ನಾವು. ನೋಡೋಣ ಕಲೆಕ್ಷನ್ಸ್ ಹೆಂಗಿದೆ ಅಂತ. ಚೆನ್ನಾಗಿತ್ತು. ನನಗೆ ಕಾಟನ್ ಕುರ್ತಾ ಸೆಟ್ಗಳಂತೂ ಸಖತ್ ಇಷ್ಟ ಆಯಿತು. ಅಮ್ಮ ಸ್ವಲ್ಪ ತೊಗೊಂಡ್ರು ಒಂದು ಮೂರು ನಾಲ್ಕು. ಅದಕ್ಕೆ ಅದನ್ನು ಒಂದ್ಸಲಿ ಸಿಂಕ್ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಿಕೊಂಡು ಸ್ಟಿಚ್ ಹಾಕ್ಸೋಕ್ಕಿಂತ ಮುಂಚೆ ಒಂದ್ಸಲಿ ಉಪ್ಪು ನೀರಲ್ಲಿ ನೆನೆ ಹಾಕೋಣ ಅಂದ್ಬಿಟ್ಟು ನಾನೆಲ್ಲನೂ ಪ್ರೈಸ್ ಟ್ಯಾಗ್ನೆಲ್ಲ ತೆಗಿತಾ ಇದ್ದೀನಿ. ಒಂದು ಮಾತ್ರ ಚಿಕ್ಕದಾಗಿತ್ತು, ಅದಕ್ಕೆ ಅದನ್ನು ಎತ್ತಿಟ್ಬಿಟ್ಟು ಎಕ್ಸ್ಚೇಂಜಿಗೆ ಬೇರೆದನ್ನೆಲ್ಲನೂ ಉಪ್ಪಿನ ನೀರಲ್ಲಿ ನೆನೆ ಹಾಕಬೇಕು. ಹೊಸ ಬಟ್ಟೆ ಯಾವುದೇ ಆದರೂ ನಾವು ಕಾಟನ್ ಇರುತ್ತಲ್ಲ, ನಾವು ಸಿಂಕ್ ಆಗುತ್ತೆ ಅಂತೀವಲ್ಲ, ಅಂಥವನ್ನ ಹಾಕೊಂಡಾದ್ಮೇಲಾದರೂ ಸರಿ ಅದನ್ನು ಉಪ್ಪಿನ ನೀರಲ್ಲಿ ಸ್ವಲ್ಪ ನೆನೆ ಹಾಕಿದ್ರೆ ಅದು ಕಲರ್ ಬಿಡಲ್ಲ, ಕಡಿಮೆ ಆಗುತ್ತೆ ಕಲರ್ ಬಿಡೋದೆಲ್ಲ. ಅದಕ್ಕೆ ಅದನ್ನು ಉಪ್ಪಿನ ನೀರಲ್ಲಿ ನೆನೆ ಹಾಕಿ ಒಂದು ಹತ್ತು ಒಂದು ಅರ್ಧ ಗಂಟೆ ಬಿಟ್ಟು ಒಣಗಾಕಬೇಕು. ಇದರಲ್ಲಿ ಯಾವುದು ಕಲರ್ ಹೋಗೋಂಥದ್ದಿಲ್ಲ, ಅಂದರೆ ಕಲರ್ ಹೋದ್ರೂ ಡಾರ್ಕ್ ಕಲರ್ಸ್ ಯಾವುದೂ ಇಲ್ಲ. ಅದಕ್ಕೆ ನಾನು ಎಲ್ಲನೂ ಒಟ್ಟಿಗೆ ಒಣ ನೆನೆ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ಯಾವುದಾದ್ರು ಡಾರ್ಕ್ ಶೇಡ್ಗಳಿದ್ದರೆ ಅದನ್ನು ಸಪ್ ಸಪ್ರೇಟ್ ನೆನೆ ಹಾಕಿ, ಇಲ್ಲಾಂದರೆ ಎರಡು ಒಟ್ಟಿಗೆ ನೆನೆ ಹಾಕಿದ್ರೆ ಕಲರೆಲ್ಲ ಬೇರೆ ಡ್ರೆಸ್ಸಿಗೆ, ಹೊಸ ಡ್ರೆಸ್ಸಿಗೆ ಆಗಿ ಹಾಳು ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಸಪ್ರೇಟಾಗಿ ನೆನೆ ಹಾಕಿ. ಅಮ್ಮ ತಂಗಿ ಎಲ್ಲ ಬಂದಿರೋದ್ರಿಂದ ಅವ್ರು ಮೇಲ್ಗಡೆ ಮಲಗಿದ್ರು. ನಾನು, ನಮ್ಮ ಮನೆಯವರು, ತಸ್ಮೈ, ಪಾಪು ಎಲ್ಲ ಕೆಳಗಡೆ ಮಲಗಿದ್ವಿ. ಎದ್ದ ತಕ್ಷಣ ಪಾಪುನ ಜೋಲಿಗೆ ಹಾಕಿ ಮಲಗಿಸಿದ್ದೆ ನಾನು. ಅಷ್ಟು ಅಷ್ಟೇ ಕೆಲಸ ಮಾಡೋಷ್ಟ್ರಲ್ಲಿ ಅವಳು ಆಲ್ರೆಡಿ ಎದ್ಬಿಟ್ಟಿದ್ಲು. ನೋಡೋಣ ತೂಗೋಣ ಅಂತ ತೂಗಿದೆ. ಒಂದು ಹತ್ತು ನಿಮಿಷ ತೂಗಿದ್ರು ಅವಳು ಮಲಗಲೇ ಇಲ್ಲ. ಹೀಗೆ ತೂಗ್ತಾಯಿದ್ರೆ ನನ್ನ ಟೈಮ್ ವೇಸ್ಟ್ ಅಂದ್ಕೊಂಡು ನಾನು ಆಮೇಲಿಂದ ಪಾಪುನ ಎತ್ಕೊಂಡೆ. ಅವಳದು ನಿದ್ದೆ ಕಂಪ್ಲೀಟ್ ಆದಮೇಲಿಂದ ನಾವು ಎಷ್ಟೇ ತೂಗಲಿ ಏನೇ ಮಾಡಲಿ ಸುಮ್ಮನೆ ಜೋಲಿಲಿ ಮಲಗಿರ್ತಾಳೆ ಹೊರ್ತು ನಿದ್ದೆ ಅಂತೂ ಮಾಡಲ್ಲ. ಅದಕ್ಕೆ ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಕೆಲಸನಾದರೂ ಮಾಡೋಣ ಅಂದ್ಬಿಟ್ಟು ಅವಳನ್ನ ಎತ್ಕೊಂಡೆ. ಅವಳು ಎತ್ಕೊ ಅವಳು ಎದ್ದೇಳೋವರೆಗೂ ನಮ್ಮ ಮನೇಲಿ ಟಿ ವಿ ಏನೂ ಆನ್ ಮಾಡಿರಲ್ಲ. ಸಖತ್ ಸೈಲೆಂಟಾಗಿ ಕೆಲಸ ಮಾಡ್ತಾಯಿರ್ತೀನಿ ನಾನು. ಅವಳು ಎದ್ಬಿಡ್ತಾಳೆ ಅಂತಲೇ ನಿಧಾನಕ್ಕೆ ಎಲ್ಲನೂ ಕೆಲಸ ಮಾಡ್ತಿರ್ತೀನಿ. ಅಡುಗೆ ಮನೇಲಿ ಪಾತ್ರೆ ತೊಳೆಯೋದು ಇಂಥ ಕೆಲಸ ಮಾಡೋದೇ ಇಲ್ಲ. ಆದರೂ ಮ್ಯಾಕ್ಸಿಮಮ್ ಅಂದರೆ ಒಂದು ಸೆವೆನ್ ಓ ಕ್ಲಾಕ್ವರೆಗೆ ಮಲ್ಕೋತಾಳೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಲ್ಕೊಳ್ಳಲ್ಲ. ಅದಾದಮೇಲಿಂದ ಎದ್ದೇ ಬಿಡ್ತಾಳೆ. ಈಗ ಆಲ್ರೆಡಿ ಸೆವೆನ್ ಆಗಿತ್ತು ಟೈಮು, ಅಷ್ಟೊತ್ತಿಗೆ ಎದ್ಲು. ತಸ್ಮೈ ಫಸ್ಟ್ ಇವಳ ಥರನೇ ಪಾಪು ಇದ್ದಾಗ ನಿದ್ದೆ ಕಡಿಮೆ ಮಾಡ್ತಾಯಿದ್ದ. ಬಟ್ ಇತ್ತೀಚೆಗೆ ಅವನು ಏಯ್ಟ್ ಓ ಕ್ಲಾಕ್ವರೆಗೆ ಬಿಟ್ಟರು ಮಲ್ಕೊಂಡೇ ಇರ್ತಾನೆ.
ಆ ಥರ ನಿದ್ದೆ ಮಾಡ್ತಾನೆ. ಇವಳು ಮುಂದೆ ಹೋಗ್ತಾ ಹೋಗ್ತಾ ನಿದ್ದೆ ಮಾಡ್ತಾಳೋ ಏನೋ ಗೊತ್ತಿಲ್ಲ. ಅದೆಲ್ಲ ಆದಮೇಲಿಂದ ಎಲ್ಲನೂ ಬೆಡ್ಶೀಟ್ಸ್ ಎಲ್ಲ ತೆಗ್ದು ಮಡಚಿ ಎತ್ತಿಟ್ಟು, ತಸ್ಮೈ ಇನ್ನೂ ಮಲಗಿದ್ನಲ್ಲ ಅಂತ ಅವನು ಹಂಗೆ ಸೋಫಾ ಮೇಲೆ ಮಲಗಿಸಿದ್ದೆ. ಇವಳು ಆಲ್ರೆಡಿ ಎದ್ದು ನಿಂತ್ಕೊಳ್ಳೋದನ್ನ ಕಲೀತಾ ಇದ್ದಾಳೆ. ಎಷ್ಟು ತೊಂದರೆ ಆಗ್ತಾಯಿದೆ ನಮಗೆ ಅಂದರೆ, ಎದ್ದು ನಿಂತ್ಕೋತಾಳೆ, ಆದರೂ ಪಟ್ಟಂತ ಬಿದ್ದುಬಿಡ್ತಾಳೆ. ತಲೆ ಬುಂಡೆಗೆ ಇಲ್ಲಾಂದರೆ ಮೂಗಿಗೆ, ಈ ಹಣೆಗೆ ಹಿಂಗೆ ಹೊಡ್ಕೋತಾನೆ ಇದ್ದಾಳೆ. ಮೂಗಿಗೆ ಹೊಡ್ಕೊಂಡು ಮೂಗು ಫುಲ್ ರೆಡ್ಡಾಗಿ ಹೋಗಿದೆ. ಹಂಗಾಗಿತ್ತು ಇವತ್ತು. ಅದು ಯಾವಾಗ ಹೊಡ್ಕೊಂಡ್ಲು ಅಂತಲೇ ಗೊತ್ತಿಲ್ಲ, ಬಿದ್ದು ಮೂಗೆಲ್ಲ ರೆಡ್ಡಾಗಿ ಹೋಗಿದೆ ತುದೀಲಿ. ಅದಕ್ಕೆ ಹುಷಾರಾಗಿ ನೋಡ್ಕೊಬೇಕು ಈಗ ನಾನು. ಈ ಸೋಫಾಸ್ ಎಡ್ಜಸ್ ಮತ್ತು ಮೆಟ್ಲು ಹತ್ತೋದನ್ನ ಕಲ್ತಿದ್ದಾಳೆ. ಮೆಟ್ಲು ಹತ್ಕೊಂಡು ಹೋಗ್ತಾಳೆ. ತ್ರೀ ಸ್ಟೆಪ್ಸ್ ಹತ್ತುತ್ತಾ ಇದ್ದಾಳೆ ಆಲ್ರೆಡಿ. ನಾನು ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಇಲ್ಲಿ ಒಂದು ಗೇಟ್ ವ್ಯವಸ್ಥೆ ಏನಾದರೂ ಮಾಡಬೇಕು ಅಂತ. ಯಾಕಂದರೆ ಅಕಸ್ಮಾತ್ ನಾನು ಅಡುಗೆ ಮನೇಲಿ ಇದ್ದಾಗಲೋ ಇಲ್ಲ ಅಂದರೆ ಬಾತ್ರೂಮಲ್ಲಿ ಇದ್ದಾಗಲೋ ಮಿಸ್ಸಾಗಿ ಹತ್ಬಿಟ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಂಬೆಗಾಲೇ ಇಡಲಿಲ್ಲ, ಆಲ್ರೆಡಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೇನೋ ಇವಳು, ಆ ಥರ ಅನ್ನಿಸ್ತಾ ಇದೆ ನನಗೆ. ಅದಕ್ಕೆ ಈಗ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಫಸ್ಟು ಸಾಂಗ್ ಏನಾದರೂ ಹಾಕೋಣ, ಆಮೇಲಿಂದ ಕೆಲಸ ಮಾಡೋಣ ಅಂದ್ಬಿಟ್ಟು ವಿಷ್ಣು ಸಹಸ್ರನಾಮ ಹಾಕ್ತೀನಿ. ಆದಷ್ಟು ಬೆಳಿಗ್ಗೆ ಎದ್ದ ತಕ್ಷಣ ವಿಷ್ಣು ಸಹಸ್ರನಾಮ ಹಾಕ್ತೀನಿ. ಪಾಪು ಎದ್ದಾಗ, ನಾವು ನಾನೊಬ್ಬಳೇ ಎದ್ದಾಗ ನಾನು ಹಾಕಲ್ಲ, ಯಾಕಂದರೆ ಪಾಪು ಡಿಸ್ಟರ್ಬ್ ಆಗಿ ಎದ್ದುಬಿಡ್ತಾಳೆ ಅಂದ್ಬಿಟ್ಟು. ಅವಳು ಎದ್ದಾದ್ಮೇಲಿಂದ ವಿಷ್ಣು ಸಹಸ್ರನಾಮ ಹಾಕಿದ್ದೀನಿ. ಅವಳು ಆಮೇಲೆ ಎದ್ದ ತಕ್ಷಣ ನಾನು ಹಾಲ್ ಕಸ ಗುಡಿಸ್ಬಿಡ್ತೀನಿ. ಯಾಕಂದರೆ ಮಿಸ್ಸಾಗಿ ಏನಾದ್ರು ಡಸ್ಟ್ ಬಿದ್ದಿದ್ದರೆ, ಇಲ್ಲಾಂದರೆ ಏನಾದರೂ ಬಿದ್ದಿದ್ದರೆ ಅದನ್ನು ತೆಗ್ದು ಅವಳು ಪಟ್ಟಂತ ಬಾಯಿಗೆ ಹಾಕ್ಕೊಂಬಿಡ್ತಾಳೆ. ಅದಕ್ಕೆ ಕಸ ಗುಡಿಸಿ ಒಂದು ಕಾರ್ಪೆಟ್ ಇಲ್ಲಾಂದರೆ ದಟ್ಟ ಏನಾದರೂ ಹಾಸ್ ಹಾಸಿ ಅವಳನ್ನ ಮಲಗಿಸ್ತೀನಿ. ನಾನು ಎಷ್ಟೇ ಅಷ್ಟು ಹಾಸಿದ್ರು ಅವಳು ಅದಕ್ಕಿಂತ ಆಚೆನೇ ಬಂದು ಆಟ ಆಡಿರ್ತಾಳೆ. ಬಟ್ ನಮ್ಮ ನಾನು ಮಾಡೋಷ್ಟನ್ನ ನಾನು ಮಾಡಿರ್ತೀನಿ. ಒಂದೊಂದು ಟೈಮ್ ಏನೂ ಮಾಡೋಕ್ಕಾಗಲ್ಲ, ಅವಳು ತೆವ್ಕೊಂಡು ತೆವ್ಕೊಂಡು ಅಡುಗೆ ಮನೆವರೆಗೂ ಬಂದಿರ್ತಾಳೆ. ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ. ನಾನು ಕಾರ್ಪೆಟಲ್ಲೇ ಆಟ ಆಡಲಿ ಅಂದ್ಬಿಟ್ಟು ಕಾರ್ಪೆಟ್ ಹಾಸ್ಬಿಟ್ಟು ಅಲ್ಲೇ ಆಟ ಸಾಮಾನು ಏನಾದರೂ ಹಾಕಿರ್ತೀನಿ. ನೋಡಿ ಎಷ್ಟೊತ್ತುವರೆಗೆ ನಿಂತಿದ್ದಾಳೆ ಅಂತ. ಸಪೋರ್ಟ್ ಇಟ್ಕೊಂಡು ಕಾಲು ನೋಯ್ತಾ ಇದ್ದರೂ ಕುಣ್ಕೊಂಡು ಕುಣ್ಕೊಂಡು ನಿಂತೇ ಇರ್ತಾಳೆ. ಮತ್ತು ನಿಂತ್ಕೊಂಡು ತಸ್ಮೈನ ಎದ್ದೇಳ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅವಳಿಗೆ ಯಾರೂ ಆಟಾಡೋಕ್ಕಿಲ್ಲ. ಈಗ ರಾಹಿತ್ಯನೂ ಮೇಲೆ ಮಲಗಿದ್ದಾಳೆ. ಹಂಗಾಗಿ ತಸ್ಮೈನ ಎದ್ದೇಳ್ಸೋದಕ್ಕೆ ಶು ತಸ್ಮೈನ ಎದ್ದೇಳ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅವನು ಎದ್ದೇಳ್ತಾ ಇಲ್ಲ, ಅದಕ್ಕೆ ನೋಡ್ತಾ ಇದ್ದಾಳೆ. ಅಷ್ಟರೊಳಗಡೆ ನಾನು ಕಸ ಗುಡಿಸ್ಬಿಟ್ಟು ಒಂದು ಅಟ್ಟ ಹಾಸಿ ಅದರೊಳಗಡೆ ಆಟ ಆಟ ಸಾಮಾನು ಹಾಕ್ತಾಯಿದ್ದೀನಿ ಆಟ ಆಡಲಿ ಅಂತ. ಬಟ್ ಅವಳು ನಿಜ ಆಟ ಆಡಲ್ಲ, ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ತಾಳೆ. ಆದರೂ ಕಲೀಲಿ ಅನ್ನೋದು ನನಗೆ ಇಷ್ಟ. ಯಾಕಂದರೆ ಕೂತಿ ಒಬ್ಬರೇ ಆಟ ಆಡೋದನ್ನ ಕಲಿಬೇಕು. ಆದರೆ ಅವಳು ಈಗ ಆಟ ಕೂತಿ ಆಟ ಆಡೋದನ್ನ ಕಲೀಲಿಲ್ಲ, ಬಟ್ ಹೊರ್ಗಡೆ ಹೋಗೋದನ್ನ ಬೇಗ ಕಲಿತ್ಲು. ಈಗ ಬಾಗಿಲು ತೆಗ್ದಿದ್ರೆ ಸಾಕು ಹೊರ್ಗಡೆ ಹೋಗಿರ್ತಾಳೆ, ಇಲ್ಲಾಂದರೆ ಮೆಟ್ಲು ಹತ್ತುತ್ತಾ ಇರ್ತಾಳೆ.
ಅದಕ್ಕೆ ನಾನು ಫಸ್ಟು ಕೂತ್ಕೊಂಡು ಆಟಾಡು ಅಂದ್ಬಿಟ್ಟು ಕೂರಿಸ್ತಾ ಇದ್ದೀನಿ. ನಾನು ಬೆಂಡೆಕಾಯಿ ಗೊಜ್ಜು ಮಾಡಬೇಕು, ಚಪಾತಿ ಮಾಡಿ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅನ್ಕೊ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅವಳನ್ನ ಕೂರಿಸ್ಕೊಂಡು ಬೆಂಡೆಕಾಯಿನಾರ ಕಟ್ ಮಾಡ್ಕೊಳ್ಳೋಣ ಅಂತ ಬೆಂಡೆಕಾಯಿ ತರೋಷ್ಟ್ರಲ್ಲಿ ಅವಳು ಆಲ್ರೆಡಿ ಆಚೆ ಹೋಗಿದ್ಲು. ಅದನ್ನೇ ಅವಳನ್ನ ಮತ್ತೆ ಎತ್ಕೊಂಬಂದು ಕೂರಿಸಿ ಬೆಂಡೆಕಾಯಿ ಕಟ್ ಮಾಡ್ತಿದ್ದೀನಿ. ನಾನಿಲ್ಲಿ ಕೂತಿದ್ರೆ ಸುಮ್ಮನೆ ಕೂತಿರ್ತಾಳೆ, ಇಲ್ಲ ನಾನು ಕೂತಿಲ್ಲ ಅಂದರೆ ಅವಳು ತೆಕ್ಕೊಂಡು ತೆಕ್ಕೊಂಡು ಮೇಲೆ ಇಲ್ಲ ಅಡುಗೆ ಮನೆ ಎಲ್ಲಾದರೂ ಹೋಗ್ತಾಳೆ. ಬೆಂಡೆಕಾಯಿನೂ ಕಟ್ ಮಾಡೋಕೆ ಬಿಡ್ತಿರ್ಲಿಲ್ಲ, ಅಂದಾಗಿ ತೊಳೆದು ಇಟ್ಟಿದ್ದೆ ನಾನು ಆಲ್ರೆಡಿ ಬೆಳಿಗ್ಗೆನೆ. ಅದಕ್ಕೆ ಅದನ್ನು ಒಂದು ಬೆಂಡೆಕಾಯಿ ಕೊಟ್ಟೆ. ಆಗ ಅವಳು ಕಚ್ತಾ ಕೂತ್ಕೊಂಡ್ಳು, ಟೀತರ್ ಥರ ಆಗುತ್ತೆ ಅಂದ್ಬಿಟ್ಟು ಕೊಟ್ಟಿದ್ದೆ. ಅವಳು ಕಚ್ತಾ ಕೂತ್ಕೊಂಡ್ಳು. ಅಷ್ಟರೊಳಗಡೆ ನಾನು ಎಲ್ಲನೂ ಬೆಂಡೆಕಾಯಿ ಕಟ್ ಮಾಡಿ ಗೊಜ್ಜು ಮಾಡಿದೆ. ಅಮ್ಮವ್ರು ಎದ್ದ ತಕ್ಷಣ ಅವರಿಗೆ ಕಾಫಿ ಮಾಡಿಕೊಟ್ಬಿಟ್ಟು ಪಾಪುಗೆ ತಿಂಡಿ ತಿನ್ನಿಸ್ಬೇಕಾಗಿತ್ತು, ಹಂಗಾಗಿ ತಿಂಡಿ ತಿನ್ನಿಸ್ತಾ ಇದ್ದೀನಿ ನಾನು. ಅಜ್ಜಿ ಬಂದಿದ್ದರು, ಅಜ್ಜಿ ಜೊತೆ ಮಾತಾಡ್ತಾ ಕೂತಿದ್ವಿ ಅಮ್ಮ ನಾನು ಎಲ್ಲ. ಪಾಪುಗೆ ಹಂಗೆ ತಿಂಡಿ ತಿನ್ನಿಸ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಹೊರಗಡೆ ಬೇರೆ ಹೋಗೋದಿದೆ. ಎಲ್ಲಿಗೆ ಹೋಗಬೇಕು ಅಂದರೆ ಅದೊಂದು ಟಾಪ್ ಎಕ್ಸ್ಚೇಂಜ್ ಮಾಡಿಕೊಂಡು ದೊಡ್ಡಮ್ಮನ ಮನೆಗೆ ಹೋಗಬೇಕು ಪಾಪು ನೋಡ್ಕೊಂಬರೋದಕ್ಕೆ. ಹಾಗಾಗಿ ಬೇಗ ಬೇಗ ಮುಗಿಸ್ಬೇಕು ಅಂತ ಎಷ್ಟು ಅನ್ಸ್ಕೊಂಡ್ರು ಮಕ್ಕಳಿರೋ ಮನೇಲಿ ಕೆಲಸನೇ ಮುಗಿಯಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಅಷ್ಟು ಕೆಲಸ ಇರುತ್ತೆ. ನಾನೆಲ್ಲ ಕೆಲಸ ಮುಗಿಸೋಷ್ಟ್ರಲ್ಲಿ ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗೋಗಿತ್ತು. ಇಷ್ಟಾರ್ಥಂಗೆ ಸ್ನಾನ ಮಾಡಿಸಿ, ರಾಯ್ತಿಯಂಗೆ ಸ್ನಾನ ಮಾಡಿಸಿ, ಅಮ್ಮ ಸ್ನಾನ ಮಾಡ್ಕೊಂಡು ರೆಡಿ ಆದರು. ನಾನು ಇಷ್ಟಾರ್ಥ ಮಲಗಿ ಎದ್ದಿದ್ಲು, ರಾಹಿತ್ಯ ಮಲಗಿದ್ಲು. ಅಲ್ಲೆಲ್ಲ ರೆಡಿ ಮಾಡಿ ಮತ್ತೆ ಟಾಪ್ ಎಕ್ಸ್ಚೇಂಜಿಗೆ ಹೋಗಿದ್ವಿ. ಅಲ್ಲೂ ಕೂಡ ತಸ್ಮೈ ಫೋನ್ ನೋಡ್ತಾ ಇದ್ದ, ಅದನ್ನು ನನ್ನ ತಂಗಿ ಕ್ಯಾಪ್ಚರ್ ಮಾಡಿದ್ದಾಳೆ. ಅದಾದಮೇಲಿಂದ ದೊಡ್ಡಮ್ಮನ ಮನೆಗೆ ಬಂದ್ವಿ. ಇದು ನನ್ನ ಅಕ್ಕನ ಮಗಳು ದುಹಿತಾ ಅಂತ. ಫಸ್ಟ್ ಬಂದ ತಕ್ಷಣ ಪಾಪು ನೋಡೋದಕ್ಕೆ ಹೋಗಕ್ಕೆ ಹೋಗಲ್ಲ, ಸ್ವಲ್ಪ ಹೊತ್ತು ಆದಮೇಲೆ ಹೋಗಬೇಕು ಅಂತಾರೆ. ಹಂಗಾಗಿ ಇವಳನ್ನ ಫಸ್ಟ್ ಎತ್ಕೊಂಡಿದ್ದೀವಿ. ಇವಳಿಗೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದೆ. ದುಹಿತಾ ಅಂತ ಅಕ್ಕನ ಮಗಳು, ದೊಡ್ಡಮ್ಮನ ಮಗಳು ಪಾಪು. ಹೆಂಗೆ ನೋಡ್ತಾ ಇದ್ದಾಳೆ ಅಂದರೆ ಅವಳಿಗೆ ಎಲ್ಲರಿಗೂ ಶಾಕ್ ಆಗೋಗಿದೆ, ಯಾರು ಇವರೆಲ್ಲ ಅಂತ ಹಂಗೆ ನೋಡ್ತಾ ಇದ್ಲು. ರಾಯಿತಿಗೆ ಪಾಪು ಪಾಪು ಅಂತ ಹೇಳ್ತಾ ಇದ್ಲು ಅವಳು. ಹಂಗಾಗಿ ಅವಳು ನನ್ನ ತಂಗಿ ಎತ್ಕೊಂಡು ಆಟ ಆಡಿಸಿ ಆಮೇಲಿಂದ ನಮ್ಮ ಅಮ್ಮಂಗೆ ಕೊಟ್ಟಳು. ರಾಯಿ ಇಷ್ಟಾರ್ಥನ ಆಲ್ರೆಡಿ ಸೌಂದರ್ಯ ಎತ್ಕೊಂಡಿದ್ಲು. ಇವಳು ಮಾತಾಡಿಸ್ತಾ ಇದ್ದರೆ ನಮ್ಮ ದೊಡ್ಡಮ್ಮ ಮಾತಾಡಿಸ್ತಿದ್ದಾರೆ ಅಂದ್ಬಿಟ್ಟು ಅವಳು ಸ್ಮೈಲ್ ಕೊಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ದೊಡ್ಡಮ್ಮ ಅಮ್ಮ ಎಲ್ಲ ಒಂದೇ ಥರ ಬರ್ತಾರಲ್ಲ, ಹಂಗಾಗಿ ಇವಳು ನಿಮ್ಮ ಪುಷ್ಪಮ್ಮ ಅಂದ್ಕೊಂಡು ಮಾತಾಡಿಸ್ತಿದ್ಯಾ ನನ್ನ, ನಗಾಡ್ತಿದ್ಯಾ ಅಂತ ನಗಾಡಿಸ್ತಾ ಇದ್ದರು. ಎಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ಕೇಳ್ತಾ ಇದ್ಲು ಅಂದರೆ ನಗಾಡ್ತಾನೂ ಇದ್ಲು. ಈಗಿನ ಮಕ್ಕಳಿಗೆ ಯಾವ ರೀತಿ ಚೇಂಜಸ್ ಆಗಿರ್ತಾರೆ ಅಂದರೆ ಬೇಗನೆ ಗೊತ್ತಾಗುತ್ತೆ ಎಲ್ಲ. ಫಸ್ಟೆಲ್ಲ ಹೇಳ್ತಾಯಿದ್ರು ಮಕ್ಕಳು ಮುಖ ನೋಡಿ ಮಾತಾಡ್ಸೋದೆಲ್ಲ ತುಂಬ ಲೇಟ್ ಅಂತ, ಬಟ್ ಇವಳು ತುಂಬ ಬೇಗನೆ ನೋಡಿ ನಗಾಡ್ತಾ ಇದ್ಲು.
ಅದಾದಮೇಲಿಂದ ಜೋಲಿಗೆ ಹಾಕಿದ್ವಿ ನಾವು. ಜೋಲಿಗೆ ಯಾವಾಗಲೂ ಇಷ್ಟಾರ್ಥನ ಹಾಕಿಲ್ಲ, ಅಂದರೆ ಈ ಥರ ತೊಟ್ಲಿಗೆ ನಾವು ಯಾವಾಗಲೂ ಜೋಲಿಗೆ ಹಾಕ್ತಾಯಿದ್ವಿ. ಈ ಥರ ತಸ್ಮೈ ಹತ್ರನೂ ಇದೆ, ಬಟ್ ಅದನ್ನು ನಾವು ಯೂಸ್ ಮಾಡಲಿಲ್ಲ. ಇದು ಅವರು ಅವ್ನ ಸುಕೃತಿಗೆ ತಂದಿರೋ ಅದನ್ನು ಎತ್ತಿಟ್ಟಿದ್ರು, ಹಂಗಾಗಿ ಇವಳಿಗೂ ಯೂಸ್ ಮಾಡ್ತಾಯಿದ್ರು. ಅದರಲ್ಲಿ ಅದರಲ್ಲಿ ವೀಡಿಯೋ ಮಾಡ್ಕೊಂಡ್ವಿ. ಅದಾದಮೇಲಿಂದ ರಾಯ್ ಇಷ್ಟಾರ್ಥನ ದೊಡ್ಡಮ್ಮ ಎತ್ಕೊಂಡ ತಕ್ಷಣ ಅವಳು ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅವಳು ಯಾರ ಜೊತೆನೂ ಅಷ್ಟು ಅಡ್ಜಸ್ಟ್ ಆಗೋದು ಕಡಿಮೆ. ಅದಾದಮೇಲೆ ಟಾಪ್ ಎಕ್ಸ್ಚೇಂಜ್ ಮಾಡ್ಕೊಂಡು ಈ ಟಾಪ್ ತೊಗೊಂಬಂದ್ವಿ. ಅದನ್ನು ಇಟ್ಕೊಂಡು ನೋಡ್ತಾ ಇದ್ದಾರೆ ದೊಡ್ಡಮ್ಮ, ಚೆನ್ನಾಗಿದೆ ಕ್ವಾಲಿಟಿ, ಎಲ್ಲಿ ತೊಗೊಂಡ್ರಿ ಏನು ಅಂತ. ಅದಕ್ಕೆ ಇಲ್ಲೇ ತಾನ್ವಿ ಫ್ಯಾಷನಲ್ಲಿ ಹೋಗಿ ನೋಡು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಮತ್ತು ಪಾಪು ನೋಡೋದಕ್ಕೆ ನಮ್ಮ ಆ ಊರ ಕಡೆಯವರು ಹುಡುಗರೆಲ್ಲ ಬಂದಿದ್ದರು, ಅವ್ರು ನೋಡ್ತಾಯಿದ್ರು. ಮತ್ತು ಪಾಪುಗೆ ಪಾ ಮತ್ತು ರಾ ಅಕ್ಷರದಿಂದ ಹೆಸರು ಬೇಕಾಗಿದೆ. ನಿಮಗೆ ಯಾರಿಗಾದ್ರೂ ಇದರಲ್ಲಿರೋ ಯುನೀಕ್ ನೇಮ್ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೆಲ್ಲ ಆದಮೇಲೆ ಅಕ್ಕ ನುಗ್ಗೆಕಾಯಿ ಸಾಂಬಾರು, ಅನ್ನ, ಹಪ್ಳ ಎಲ್ಲ ಮಾಡಿದ್ಲು. ಅದನ್ನು ಊಟಕ್ಕೆ ಹಾಕ್ಕೊಡ್ತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೀನಿ ನೋಡಿ, ಅವ್ರು ವಯಸ್ಸಾಗಿರೋರೇ ಕೆಳಗಡೆ ಕೂತ್ಕೊಂಡು ತಿಂತಾ ಇದ್ದಾರೆ, ನೀವು ಟೇಬಲ್ ಮೇಲೆ ಕೂತ್ಕೊಂಡು ತಿಂತಾ ಇದ್ದೀರಾ ಅಂತ. ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕಾಲೆಲ್ಲ ಮಂಡಿ ಸೌದೋಗಿದೆ, ಅವ್ರ ಫುಡ್ಡಿಗೂ ನಮ್ಮ ಫುಡ್ಡಿಗೂ ತುಂಬ ವ್ಯತ್ಯಾಸ ಇದೆ ಅಂತ ಹೇಳ್ತಾಯಿದ್ರು. ಅದೆಲ್ಲ ಆದಮೇಲೆ ಇಷ್ಟಾರ್ಥಂಗೆ ಅನ್ನ ತಿನ್ನಿಸಿ ಅವಳನ್ನ ಮುಖ ಎಲ್ಲ ಒರೆಸಿ ಮಲಗಿಸ್ದೆ. ಇದೇ ಫಸ್ಟ್ ಟೈಮ್ ಅವಳನ್ನ ತೊಟ್ಲಲ್ಲಿ ಮಲಗಿಸಿರೋದು. ಇಷ್ಟಪಟ್ಟೆ ಮಲ್ಕೊಂಡ್ಳು. ಅದೆಲ್ಲ ಆದಮೇಲಿಂದ ನನ್ನ ತಂಗಿ ನನಗೆ ಹೇರ್ ಕಟ್ ಮಾಡಿಕೊಡು ಅನು ಅಂತ ಅಂತಿದ್ಲು. ಅಂದರೆ ಅವಳು ಫಸ್ಟು ಇದು ಪಾರ್ಲರ್ ಕೋಚಿಂಗಿಗೆ ಹೋಗ್ತಾಯಿದ್ಲು, ಹಂಗಾಗಿ ಅವಳಿಗೆ ಹೇರ್ ಕಟ್ ಗೊತ್ತಿದೆ ಅಂದ್ಬಿಟ್ಟು, ಮತ್ತು ಇವಳ ಕೈಲಿ ಮಾಡಿಸಿದ್ರೆ ನನಗೆ ಕೂದಲು ಚೆನ್ನಾಗಿ ಬರುತ್ತೆ ಅಂತ ನನ್ನ ತಂಗಿ ಹೊರ್ಗಡೆ ಮಾಡಿಸ್ದೇನೆ ಇಲ್ಲಿಗೆ ಬಂದ್ವಲ್ಲ ಅಂದ್ಬಿಟ್ಟು ಇಲ್ಲೇ ಮಾಡಿಸ್ಕೊತಾ ಇದ್ದಾಳೆ. ನಾನು ಮಾತಾಡಿಸ್ತಿದ್ದೀನಿ, ಯಾವ ಥರ ಮಾತಾಡ್ತಾ ಇದ್ದಾಳೆ ನೋಡಿ ದುಹಿತಾ.
ಹಿಂಗೆಲ್ಲ ಮಾಡ್ಬಿಟ್ಲಾ? ಹೌದಾ ಹೌದಾ ಹೌದಾ?
ಇವ್ರು ನೋಡೇ ಇಲ್ಲ ಕಣಮ್ಮ, ನಾನ್ ನೋಡಿದ್ದು ನೋಡೇ ಇಲ್ಲ ಇವ್ರು.
ಹೊಟ್ಟೆ ಹಸಿದ್ರು ಹಾಲು ಕೊಡ್ತಾ ಇಲ್ವಾ ನಿನ್ಗೆ?
ಎಣ್ಣೆ ಹೊಡಿಬೇಕಾದ್ರೆ ನೋಡ್ಬೇಕು.
ಹೊಟ್ಟೆ ಹಸಿದ್ರು ನಿನಗೆ ಹಾಲು ಕೊಡ್ತಾ ಇಲ್ವಾ ನಿಮ್ಮಮ್ಮ? ಕೂದ್ಲು ಕಟ್ ಮಾಡ್ತಾ ಇದ್ದಾಳಾ?
ಮೊದ್ಲ ಈ ಏರಿಯಾದಲ್ಲಿ ನಿಮ್ ಮನೆ ಒಂದು ಕಾಣೋದು, ಈಗ ನಿಮ್ ಮನೆ ಕಾಣೋದೇ ಇಲ್ಲ.
ದುಹಿತ ಕಾಣೋದೇ ಇಲ್ಲ. ದುಹಿತನ ನೀವು? ಪಪ್ಪ ಎಲ್ಲಿ?
ಎಲ್ಲಿ ಬಾವ?
ಪಪ್ಪ ಎಲ್ಲಿ?
ಬರಲ್ಲ, ಬೆಳಗ್ಗೆ ಹೋದ್ರೆ ಇನ್ ಸಂಜೆನೆ.
ಪಪ್ಪ ಭೂಯೋಗಿದರ.
ಆ ಊಟ ಎಲ್ಲ ಮುಗಿಸಾದ್ಮೇಲೆ ದೊಡ್ಡಮ್ಮ ಜಾಮೂನ್ ಮಾಡ್ತಾಯಿದ್ರು. ಜಾಮೂನ್ನ ತಿನ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. Please support ಮಾಡಿ.